ಹಾಯ್, ಹಲೋ, ನಮಸ್ತೆ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ತೋರಿಸೋ ರೆಸಿಪಿ ಬಂದ್ಬಿಟ್ಟು ಪಾನಿಪುರಿ ಮಸಾಲೆ ಹೇಗೆ ಮಾಡೋದು ನೋಡೋಣ. ಅದೇ ಸಾಂಬಾರು ಅಂತಾರಲ್ಲ ಅದನ್ನು. ಫಸ್ಟ್ ನಾವಿಲ್ಲಿ ಮಸಾಲೆ ತೆಗೆದುಬಿಡೋಣ ಅದರದ್ದು. ಒಂದು ಐವತ್ತು ಗ್ರಾಮ್ ಜೀರಿಗೆ, ಒಂದು ಇಪ್ಪತ್ತೈದು ಗ್ರಾಮು ಮರಾಠಿ ಮೊಗ್ಗು. ಇದು ನಾವಿಲ್ಲಿ ಮಾಡ್ತಾ ಇರೋದು ಒಂದು ಹದಿನೈದು ಲೀಟ್ರು ಪಾನಿಪುರಿ ಮಸಾಲೆ ನಾವು ಮಾಡ್ತಾಯಿರೋದು. ಆಮೇಲೆ ಒಂದು ಇಪ್ಪತ್ತು ಗ್ರಾಮು ಕಲ್ಲುವ್ವ, ಒಂದು ಇಪ್ಪತ್ತು ಗ್ರಾಮ್ ಸ್ಟಾರ್ ಮೊಗ್ಗು, ಒಂದು ಐವತ್ತು ಗ್ರಾಮ್ ಸೋಂಪು, ಒಂದು ಐವತ್ತು ಗ್ರಾಮ್ ಸೋಂಪು ಹಾಕಬೇಕು. ಸೋಂಪು ಹಾಕಿದ್ರೆ ಮಸಾಲೆ ಘಮ ಚೆನ್ನಾಗಿರುತ್ತೆ. ಆಮೇಲೆ ಒಂದು ಇಪ್ಪತ್ತು ಗ್ರಾಮು ಜಾಪತ್ರೆ, ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಗ್ರಾಮ್ ಜಾಪತ್ರೆ, ಆಮೇಲೆ ಒಂದು ಹದಿನೈದರಿಂದ ಇಪ್ಪತ್ತು ಏಲಕ್ಕಿ, ಏಲಕ್ಕಿ ಒಂದು ಹದಿನೈದರಿಂದ ಇಪ್ಪತ್ತು, ಇಲ್ಲ ಇನ್ನೊಂದು ಐದು ಜಾಸ್ತಿ ಹಾಕ್ಬೋದು. ಒಂದೊಂದು ಹದಿನೈದು ಲೀಟ್ರಿಗೆ ನಾವು ಇಲ್ಲಿ ತೋರಿಸ್ತಾ ಇರೋದು ಮಸಾಲೆ ಇದು. ಯಾಕಂದರೆ ನಾವು ಹೋಟ್ಲಲ್ಲಿ ಮಾಡ್ತೀವಲ್ವ, ನಮಗೆ ಏನು ಕ್ವಾಂಟಿಟಿ ಬೇಕೋ ಅದಕ್ಕೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಆಮೇಲೆ ಒಂದು ಎರಡೇ ಎರಡು ಜಾಕಾಯಿ, ಆಮೇಲೆ ಒಂದು ಹತ್ತರಿಂದ ಹದಿನೈದು ಗ್ರಾಮು ಕಸ್ತೂರಿ ಮೇಥಿ, ಆಮೇಲೆ ಒಂದು ಐವತ್ತು ಗ್ರಾಮು ಧನಿಯಾ ಬೀಜ. ಧನಿಯಾ ಬೀಜ ಪೌಡ್ರಕ್ಕಿಂತ ಧನಿಯಾ ಬೀಜ ಚೆನ್ನಾಗಿರುತ್ತೆ. ಧನಿಯಾ ಬೀಜ ಒಂದು ಐವತ್ತು ಗ್ರಾಮು, ಐವತ್ತರಿಂದ ಎಪ್ಪತ್ತೈದು ಗ್ರಾಮ್ ಧನಿಯಾ ಬೀಜ, ಒಂದು ಐವತ್ತು ಗ್ರಾಮು ಬಿಳಿ ಎಳ್ಳು. ನಾನು ಹೇಳ್ತಾ ಇರೋದನ್ನು ಕ್ಲೀನಾಗಿ ನೋ ನೋಡ್ಕೊಳ್ಳಿ, ಯಾಕಂದರೆ ಇಷ್ಟು ಕರೆಕ್ಟ್ ಪ್ರಮಾಣದಲ್ಲಿ ನೀವು ಮಾಡಿದ್ರೆ ಚೆನ್ನಾಗಿರುತ್ತೆ ಮಸಾಲೆ. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಗ್ರಾಮು ಕಾಳುಮೆಣಸು, ಒಂದು ಐವತ್ತು ಗ್ರಾಮು ಗಸಗಸೆ, ಒಂದು ಹದಿನೈದರಿಂದ ಇಪ್ಪತ್ತು ಪಲಾವ್ ಎಲೆ, ಒಂದು ಹದಿನೈದರಿಂದ ಇಪ್ಪತ್ತು ಎಲೆ ಪಲಾವ್ ಎಲೆ ತೊಗೊಳ್ಳಿ ಸಾಕು. ಒಂದು ನೂರು ಗ್ರಾಮ್ ಬೆಳ್ಳುಳ್ಳಿ, ಒಂದು ನೂರಿಂದ ನೂರೈವತ್ತು ಗ್ರಾಮ್ ಬೆಳ್ಳುಳ್ಳಿ ತೊಗೊಳ್ಳಿ, ಕರೆಕ್ಟಾಗಿ ಬರುತ್ತೆ. ಆಮೇಲೆ ಬೆಳ್ಳುಳ್ಳಿ ನಾವು ಎಷ್ಟು ತಗೊಂಡಿರ್ತೀವಿ ಅದರ ಅರ್ಧ ಶುಂಠಿ, ಒಂದು ನೂರೈವತ್ತು ಗ್ರಾಮ್ ಬೆಳ್ಳುಳ್ಳಿ ತಗೊಂಡಿದ್ದೀವಿ ಅಂದರೆ ಒಂದು ಎಪ್ಪತ್ತೈದು ಗ್ರಾಮ್ ಶುಂಠಿ. ಆಮೇಲೆ ಒಂದು ಮುನ್ನೂರು ಗ್ರಾಮಷ್ಟು ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ, ಒಂದು ಮುನ್ನೂರು ಗ್ರಾಮಷ್ಟು ಹಸಿಮೆಣ್ಸಿನ್ಕಾಯಿ. ಇದಕ್ಕೆ ನಾವು ನೆಕ್ಸ್ಟ್ ಏನು ಮಾಡ್ತೀವಿ, ಇದಕ್ಕೆ ನಾವು ಒಂದು ಕಟ್ಟು ಪುದೀನ, ಒಂದು ಎರಡು ಕಟ್ಟು ಮೂ ಕೊತ್ತಂಬರಿ ಸೊಪ್ಪು ಹಾಕ್ತೀವಿ. ಬೇಕಾದರೆ ನೀವು ಪಲಾ ಇದನ್ನೇನು ಪಾಲಕ್ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಒಂದು ಐವತ್ತು ಗ್ರಾಮು ಚಕ್ಕೆ, ಆಮೇಲಿಂದ ಒಂದು ನೂರಿಂದ ನೂರೈವತ್ತು ಗ್ರಾಮು ಹುರ್ಗಡ್ಲೆ, ಆಮೇಲೆ ಒಂದು ನೂರು ಗ್ರಾಮು ಬೇಬಿ ಗೋಡಂಬಿ. ಬೇಬಿ ಗೋಡಂಬಿ ಇಲ್ಲಪ್ಪ ಅಂದರೆ ನೀವು ಗೋಡಂಬಿ ಸಮೇತ ಹಾಕ್ಕೋಬೋದು. ನೋಡಿ, ಇವಾಗ ನಾನು ಹೇಳಿದ್ನಲ್ಲ, ಒಂದು ಎರಡು ಕಟ್ಟು ಕೊತ್ತಂಬರಿ ಸೊಪ್ಪು, ಒಂದು ಕಟ್ಟು ಪುದೀನ ನಾವು ಈ ಮಸಾಲೆಗೆ ಹಾಕಿ ಆಮೇಲೆ ಎರಡು ಕಾಯಿ ಹಾಕ್ಬಿಟ್ಟು ರುಬ್ಕೋತೀವಿ. ಇದೇ ಪಾನಿಪುರಿ ಮಸಾಲೆ. ಸಾಂಬಾರು ಅಂತೀವಲ್ಲ, ಪಾನಿಪುರಿ ಸಾಂಬಾರು ಮಸಾಲೆ ಅಂತೀವಲ್ಲ ಅದು. ನೋಡಿ, ಈಗ ನಾವು ತೆಗೆದಿರೋ ಮಸಾಲೆ ನಾವು ಗ್ರೈಂಡ್ರಿಗೆ ಹಾಕಿದ್ದೀವಿ. ಗ್ರೈಂಡ್ರಿಗೆ ಹಾಕ್ಬಿಟ್ಟು ರುಬ್ಕೋತೀವಿ ಅದನ್ನು. ಇದಕ್ಕೆ ನಾವು ಎರಡು ಕಾಯಿ ಹಾಕ್ತೀವಿ. ಎರಡು ಕಾಯಿ ಬೇಕಾದರೆ ಒಂದು ಅರ್ಧ ಒಣಕೊಬ್ಬರಿ ಹಾಕ್ಬೋದು, ಇನ್ನೂ ಚೆನ್ನಾಗಿ ಬರುತ್ತೆ ಸಾಂಬಾರು. ಅವಾಗ ಟೇಸ್ಟು, ಮಸಾಲೆ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಹೆಚ್ಚಿಟ್ಕೊಂಡಿರೋಂಥ ಸೊಪ್ಪನ್ನ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀವಿ. ಒಂದೆರಡು ಕಟ್ಟು ಕೊತ್ತಂಬರಿ ಸೊಪ್ಪು, ಒಂದು ಕಟ್ಟು ಪುದೀನ. ನೋಡಿ, ಮಸಾಲೆ ನೈಸ್ ಆಗೈತೆ, ಫುಲ್ಲು ನೈಸ್ ಗಂಧ ಗಂಧ ಆದಂಗೆ ಆದಮೇಲೆ ಏನು ಮಾಡ್ತೀವಿ ಇದನ್ನು ನೋಡಿ, ಫುಲ್ ನೈಸ್ ಆಗಿದೆ ಈಗ ಮಸಾಲೆ. ಮಸಾಲೆ ತೆಗೆದಿಕ್ತೀವಿ ಈಗ. ಈಗ ನೆಕ್ಸ್ಟು ಮಸಾಲೆ ಹೇಗೆ ಮಾಡೋದು ನೋಡೋಣ ಬನ್ನಿ. ಒಂದು ಪಾತ್ರೆಗೆ ಒಂದು ಅರ್ಧ ಲೀಟ್ರ್ ಎಣ್ಣೆ ಹಾಕಿದ್ದೀನಿ ನಾನು. ಎಣ್ಣೆ ಎಣ್ಣೆ ಕಾದಿದ ನಂತರ ಸ್ವಲ್ಪ ಜೀರಿಗೆ, ಆಮೇಲೆ ನೈಸಾಗಿ ಹೆಚ್ಚಿಟ್ಟಿರೋಂತಹ ಈರುಳ್ಳಿ ಮತ್ತು ಟೊಮೊಟೊ, ಸ್ವಲ್ಪ ಜೀರಿಗೆ, ಬಾಯಿಗೆ ಸಿಗಬೇಕಲ್ಲ ಅದಕ್ಕೋಸ್ಕರ ಸ್ವಲ್ಪ ಜೀರಿಗೆ, ಆಮೇಲೆ ನೈಸಾಗಿ ಹೆಚ್ಚಿಟ್ಟಿರೋಂತಹ ಈರುಳ್ಳಿ ಒಂದು ಹತ್ತು ಈರುಳ್ಳಿ, ಒಂದು ನಾಲ್ಕರಿಂದ ಐದು ಟೊಮೆಟೊ ಅಷ್ಟೇ, ಜಾಸ್ತಿ ಹಾಕ್ಬಾರ್ದು. ಇದು ಮಸಾಲೆ ನಾವು ರುಬ್ಬಿ ಎತ್ತಿಟ್ಟರೆ ಮಸಾಲೆ ತೋರಿಸ್ತಾ ಇದ್ದೀನಿ ನಿಮಗೆ. ಇವಾಗ ಈರುಳ್ಳಿ ಟೊಮೆಟೊ ಚೆನ್ನಾಗಿ ಫ್ರೈ ಆಗಿದೆ. ರುಬ್ಬಿಟ್ಟಿರೋಂಥ ಮಸಾಲೆನ ಇದಕ್ಕೆ ಹಾಕ್ತಾಯಿದ್ದೀನಿ. ನೋಡಿ, ಕಲರ್ ನೋಡಿ ಹೇಗಿದೆ, ನ್ಯಾಚುರಲ್ ಕಲರು. ನಾವು ಇದಕ್ಕೆ ಟೇಸ್ಟಿಂಗ್ ಪೌಡ್ರ್ ಆಗಲಿ ಕಲರ್ ಆಗಲಿ ಯಾವುದೇ ಕಾರಣಕ್ಕೂ ಯೂಸ್ ಮಾಡಲ್ಲ ಫ್ರೆಂಡ್ಸ್. ನಾವು ನ್ಯಾಚುರಲ್ಲಾಗಿ ಮಾಡಿ ನಿಮಗೆ ತೋರಿಸ್ತಾ ಇದ್ದೀವಿ. ಇದು ಹೋಟೆಲ್ನಲ್ಲೇ ಮಾಡ್ತಾ ಇರುವ ಚಾಟ್ಸ್ ಅವರು ಯೂಸ್ ಮಾಡುವ ಮ ಪಾನಿಪುರಿಯ ಮಸಾಲೆ. ನಾವು ಮಸಾಲೆ ತೊಗೊತೀವಲ್ಲ, ಅದಕ್ಕೆ ಸಾಂಬಾರು ಯೂಸ್ ಮಾಡ್ತಾರಲ್ಲ, ಅದೇ ಸಾಂಬಾರು. ನೋಡಿ ಕಲರ್ ನೋಡಿ ಹೇಗಿದೆ, ಸಖತ್ತಾಗಿದೆ ಕಲರ್ ಗ್ರೀನಾಗಿ. ಆಮೇಲೆ ಒಂದು ಸ್ಪೂನ್ ಅರಿಶಿನ ಸೇರಿಸೋಣ ಇದಕ್ಕೆ. ಚೆನ್ನಾಗಿ ಇದನ್ನು ತಿರುಗಿಸ್ಬೇಕು. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು. ನಾವಿಲ್ಲಿ ಮಾಡ್ತಾ ಇರೋದು ಒಂದು ಹದಿನೈದು ಲೀಟ್ರ್ ಸಾಂಬಾರು. ಆಮೇಲೆ ಮೂರರಿಂದ ಒಂದು ನಾಲ್ಕು, ಒಂದು ಅಂದರೆ ಒಂದು ಎಪ್ಪತ್ತೈದು ಗ್ರಾಮ್ ಬೆಲ್ಲ ಸೇರಿಸ್ತಾ ಇದ್ದೀವಿ. ಯಾಕಂದರೆ ಸಾಂಬಾರು ನಾವು ಮಸಾಲೆ ತಿನ್ನುವಾಗ ಗಂಟ್ಲಿಗೆ ಖಾರ ಆಗಬಾರ್ದಲ್ಲ, ಅದಕ್ಕೆ ಒಂದು ಸ್ವಲ್ಪ ಬೆಲ್ಲ ಸೇರಿಸ್ತೀವಿ ಅಷ್ಟೇ. ಆಮೇಲೆ ಇದಕ್ಕೆ ನಾವು ಕಡಲೆ ಹಿಟ್ಟು ಕಲಸಿಕೊಡೋಣ. ಒಂದು ನೂರ ಐವತ್ತರಿಂದ ಇನ್ನೂರು ಗ್ರಾಮ್ ಕಡಲೆ ಹಿಟ್ಟು, ಜಾಸ್ತಿ ಹಾಕ್ಬಾರ್ದು. ಜಾಸ್ತಿ ಹಾಕಿದ್ರೆ ಏನಂದರೆ ಬರೀ ಕಡಲೆ ಹಿಟ್ಟು ಫ್ಲೇವರ್ ಬರ್ತಾ ಇರುತ್ತೆ ಸಾಂಬಾರು ತಿನ್ನುವಾಗ, ಅದಕ್ಕೋಸ್ಕರ. ಈಗ ನೋಡಿ, ನಾವು ಮಸಾಲೆನ ಅಲ್ಲಿ ರೆಡಿ ಮಾಡೋಕೆ ಇಟ್ಟಿದ್ದೀವಿ. ಇಲ್ಲಿ ಕಲಿಸ್ಕೊಂಡು ನೋಡಿ, ಇಲ್ಲಿ ಆಗಲೇ ಮಸಾಲೆ ಕುದೀತಾ ಇದೆ ಚೆನ್ನಾಗಿ. ಇವಾಗ ಇದಕ್ಕೆ ನಾವು ನೀರು ಸೇರಿಸ್ತೀವಿ. ಒಂದು ಹನ್ನೆರಡರಿಂದ ಹದಿಮೂರು ಲೀಟ್ರ್ ನೀರು ಸೇರಿಸ್ತಾ ಇದ್ದೀವಿ ನೋಡಿ.
ಇದೇ ನೀವು ಇದೇ ಕರೆಕ್ಟಾಗಿ ನಾನು ಹೇಳಿದ ರೀತಿ ಮಾಡಿ ನೋಡಿ, ಸಖತ್ತಾಗಿ ಬರುತ್ತೆ ಮಸಾಲೆ. ನೋಡಿ, ಈಗ ಚೆನ್ನಾಗಿ ನೊರೆ ಬರ್ತಾಯಿದೆ. ಈಗ ನಾವು ಚೆನ್ನಾಗಿ ನೊರೆ ಹೋಗೋವರೆಗೂ ಚೆನ್ನಾಗಿ ಅದನ್ನು ಚೆನ್ನಾಗಿ ಕುದಿಸ್ಬೇಕು. ಕುದ್ದಾದಮೇಲೆ ವಿಡಿಯೋ ಜಾಸ್ತಿ ಲೆಂತಿ ಆಗುತ್ತೆ ಅಂತ ನಾನು ಸ್ವಲ್ಪ ಸ್ಕಿಪ್ ಮಾಡ್ತಾಯಿದ್ದೀನಿ. ಈಗ ಚೆನ್ನಾಗಿ ಕುದೀತಾ ಕುದ್ದಿದೆ. ನಾವು ಕಡಲೆ ಹಿಟ್ಟು ಕಲಸಿಟ್ಕೊಂಡಿದ್ದೀವಲ್ಲ, ಅದಕ್ಕೆ ಇದನ್ನು ಸೇರಿಸೋಣ. ಸೇರಿಸಾದ್ಮೇಲೆ ಅದು ಕರೆಕ್ಟಾಗಿ ಒಂದು ಹದಕ್ಕೆ ಬರುತ್ತೆ. ನಿಮಗೆ ಬೇಕಾದರೆ ನೀವು ಇದಕ್ಕೆ ಬೆಣ್ಣೆ ಮತ್ತು ತುಪ್ಪ ಯೂಸ್ ಮಾಡ್ಬೋದು, ಇಲ್ವಾ ಸ್ಕಿಪ್ ಮಾಡ್ಬೋದು. ನೋಡಿ ಹೇಗಿದೆ ಮಸಾಲೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Support ಮಾಡಿ.